ಎಲ್ಲ ಅಂಗಡಿ ಮುಂಗಟ್ಟು, ಸರ್ಕಾರಿ ಹಾಗೂ ಖಾಸಗಿ ಕಚೇರಿಗಳ ನಾಮಫಲಕಗಳಲ್ಲಿ ಕನ್ನಡ ಭಾಷೆಯನ್ನು ಕಡ್ಡಾಯಗೊಳಿಸಲು ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಗುರುವಾರ ಪ್ರತಿಭಟನೆ ನಡೆಸಿದರು. ಕುಶಾಲನಗರದ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ವೃತ್ತದಲ್ಲಿ ತಾಲೂಕು ಘಟಕದ ಅಧ್ಯಕ್ಷ ಬಿಜೆ ಅಣ್ಣಯ್ಯ ನೇತೃತ್ವದಲ್ಲಿ ಜಮಾಯಿಸಿದ ಕರವೇ ಕಾರ್ಯಕರ್ತರು ಕನ್ನಡ ಭಾಷೆಗೆ ಮೊದಲ ಆದ್ಯತೆ ನೀಡಬೇಕು, ಅನ್ಯ ಭಾಷಾ ನಾಮಫಲಕಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು. ಕಾರ್ಯಪ್ಪ ವೃತ್ತದಿಂದ ಪುರಸಭೆ ಕಚೇರಿವರೆಗೆ ಪ್ರತಿಭಟನಾ ಮೆರವಣಿಗೆ ಸಾಗಿ ಕನ್ನಡ ವಿರೋಧಿಗಳ ವಿರುದ್ಧ ಘೋಷಣೆ ಕೂಗಿದರು.
ನ್ಯಾಯಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ, ಎಲ್ಲಿಯ ತನಕ ಹೋರಾಟ, ಗೆಲ್ಲುವ ತನಕ ಹೋರಾಟ, ಎಲ್ಲಿಯ ತನಕ ಹೋರಾಟ. ಮಾನಿಗಳಿಗೆ, ಕನ್ನಡ ಮಾನಿಗಳಿಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಡಿ ಎ ನಾರಾಯಣ ಗೌಡ್ರಿಗೆ, ಡಿ ಎ ನಾರಾಯಣ ಗೌಡ್ರಿಗೆ, ಕನ್ನಡ ಅಭಿಮಾನಿಗಳಿಗೆ, ಕನ್ನಡ ಮನಸ್ಸುಗಳಿಗೆ.
ಈ ವೇಳೆ ಮಾತನಾಡಿದ ಕರವೇ ಜಿಲ್ಲಾ ಘಟಕದ ಅಧ್ಯಕ್ಷ ದೀಪಕ್, ಎಲ್ಲ ಅಂಗಡಿ ಮುಂಗಟ್ಟುಗಳು, ಸರ್ಕಾರಿ ಹಾಗೂ ಖಾಸಗಿ ಕಚೇರಿಗಳ ಎದುರು ಕಡ್ಡಾಯವಾಗಿ ಕನ್ನಡ ನಾಮಫಲಕವನ್ನು ನಿಯಮ ಪ್ರಕಾರ ದೊಡ್ಡ ಅಕ್ಷರಗಳಲ್ಲಿ ಹಾಕಬೇಕು. ಈ ಬಗ್ಗೆ ಸ್ಥಳೀಯ ಅಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ದೀಪಕ್ ಆಗ್ರಹಿಸಿದರು.
ಇಪ್ಪತ್ತ ಏಳರಂದು ಏನು ಕರ್ನಾಟಕದಲ್ಲಿ ಕನ್ನಡ ನಾಮಫಲಕದ ವಿಚಾರದಲ್ಲಿ ಐತಿಹಾಸಿಕ ಹೋರಾಟ ನಡೀತು. ಹಲವಾರು ವರ್ಷಗಳಿಂದ ಕರ್ನಾಟಕದಲ್ಲಿ ಕನ್ನಡದ ನಾಮಫಲಕವನ್ನು ಹಾಕದೆ ಉದ್ದಟತನ ಮೆರೆತಿದ್ದ ಕೆಲವು ವರ್ತಕರು, ಅದರಲ್ಲಿ ಉತ್ತರ ಭಾರತೀಯರು, ಹಲವರು ಬೆರಕೆ ಕನ್ನಡಿಗರು, ಇಲ್ಲೇ ಇದ್ದು ಇಲ್ಲೇ ಅನ್ನವನ್ನು ತಿಂದು ಇಲ್ಲೇ ಗಾಳಿಯನ್ನು ಸೇವಿಸಿ ಕನ್ನಡವನ್ನು ಹಾಕಲಿಕ್ಕೆ ಹಿಂದೇಟು ಹಾಕ್ತಿದ್ದಂಥ ಸಂದರ್ಭದಲ್ಲಿ ಸನ್ಮಾನ್ಯ ಡಿ ಎ ನಾರಾಯಣಗೌಡರ ನೇತೃತ್ವದಲ್ಲಿ ಹೋರಾಟವನ್ನು ಮಾಡಿ ಅನೇಕ ಕನ್ನಡದ ಹೋರಾಟಗಾರರು ಜೈಲು ಪಾಲು ಕೂಡ ಆದರು. ತದನಂತರದಲ್ಲಿ ರಾಜ್ಯ ಸರ್ಕಾರ ಕೆಳಮನೆ ಮತ್ತು ಮೇಲ್ಮನೆಯಲ್ಲಿ ಚರ್ಚಿಸಿ ಕನ್ನಡದ ನಾಮಫಲಕವನ್ನು ಕಡ್ಡಾಯಗೊಳಿಸಬೇಕು, ಅರವತ್ತು ಭಾಗ ಕನ್ನಡ ನಾಮಫಲಕದಲ್ಲಿ ಮೀಸಲಾಗಿಡಬೇಕು ಅಂತೇಳಿ ರಾಜ್ಯಪಾಲರಿಂದ ಅಂಕಿತ ಹಾಕಿದ್ರು ಕೂಡ, ರಾಜ್ಯ ಸರ್ಕಾರದ ಆದೇಶ ಆದರೂ ಇದಕ್ಕೊಂದು ಕಾನೂನು ರೂಪುಗೊಂಡ್ರು ಕೂಡ ಇದುವರೆಗೂ ನಮ್ಮ ಕುಶಾಲನಗರ ತಾಲೂಕಲ್ಲಿ ಹಲವಾರು ಅಂಗಡಿಗಳಲ್ಲಿ ಸಂಪೂರ್ಣ ಕನ್ನಡವನ್ನ ಬಳಸಲಿಲ್ಲ. ಈ ಒಂದು ವಿಚಾರವನ್ನ ಗಮನದಲ್ಲಿಟ್ಟುಕೊಂಡು ನಮ್ಮ ಕುಶಾಲನಗರ ಅಧ್ಯಕ್ಷರಾದ ಅಣ್ಣಯ್ಯನವರ ನೇತೃತ್ವದಲ್ಲಿ ಈ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ. ಇಲ್ಲಿ ಬಂದು ಇಲ್ಲಿಯ ಎಲ್ಲವನ್ನ ಬಳಸ್ಕೊಂಡಿರ್ತಕ್ಕಂಥ ಮಾರವಾಡಿಗಳಿರ್ಬೋದು, ಸ್ಥಳೀಯ ಬೆರ ಬೆರಕೆ ಕನ್ನಡಿಗಳು ಕನ್ನಡಿಗರಿರ್ಬೋದು, ಕನ್ನಡಕ್ಕೆ ವಿರೋಧವಾದ ನೀತಿಯನ್ನ ಏನಾದರೂ ಮಾಡಿದ್ರೆ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಎಲ್ಲ ಸದಸ್ಯರು ತಮ್ಮ ಅಂಗಡಿ ಮುಗ್ಗಟ್ಟುಗಳಿಗೆ ನುಗ್ಗಿ ತಮ್ಮ ನಾಮ ನಾಮಫಲಕವನ್ನು ಪುಡಿ ಪುಡಿ ಮಾಡೋದು, ಜೊತೆಗೆ ತಮ್ಮ ಮುಸಿ ಮುಖಕ್ಕೆ ಮಸಿಯನ್ನು.
ತಾಲೂಕು ಅಧ್ಯಕ್ಷ ಬಿಜೆ ಅಣ್ಣಯ್ಯ ಮಾತನಾಡಿ, ಕಡ್ಡಾಯವಾಗಿ ಕನ್ನಡ ನಾಮಫಲಕ ಅಳವಡಿಕೆ ಸಂಬಂಧ ಎಲ್ಲ ವ್ಯಾಪಾರಿಗಳಿಗೆ, ಅಂಗಡಿ ಮುಂಗಟ್ಟುಗಳಿಗೆ ನೋಟಿಸು ನೀಡಬೇಕೆಂದು ಒತ್ತಾಯಿಸಿದರು.
ಏನಿವತ್ತು ಕನ್ನಡ ನಾಮಫಲಕಗಳ ಬಗ್ಗೆ ಹೋರಾಟ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷ ಜನ ನವೆಂಬರ್ ಬಂತು ಅಂದರೆ ಮಾತ್ರ ಎಲ್ಲರೂ ಕನ್ನಡ ರಾಜ್ಯೋತ್ಸವ ನವೆಂಬರ್ ಒಂದು ಕನ್ನಡಿಗರು ಅಂತೇಳಿ ಇದು ಮಾಡ್ತಾರೆ. ಅದು ಯಾ- ಪ್ರತಿ ಸಲ ಹೇಳ್ತೀವಿ, ಪ್ರತಿ ದಿ- ದಿನನೂ ವರ್ಷ ಇಡೀನೂ ಕ- ಕನ್ನಡ ಇರ್ ಆಗಬೇಕು ಅಂತಲೇ ಕೇಳ್ತೀವಿ. ನಾವು ಇದೇನೋ ಚೀಫ್ ಆಫೀಸರ್ಗೆ ಎರಡು ತಿಂಗಳ ಮುಂದೆನೇ ಹಿಂದೆನೇ ನಾನು ಅದರ ಇದ್ರ ಬಗ್ಗೆ ಅರಿವು ನೀಡಿದ್ದೆ. ನೋಡಿ, ಕುಶಾಲನಗರದಲ್ಲಿ ದೊಡ್ಡ ದೊಡ್ಡ ರೆಸಾರ್ಟ್ಗಳು, ಲಾಡ್ಜ್ಗಳು ಮಾಡೋಂಥವ್ರು ದೊಡ್ಡ ದೊಡ್ಡ ಬೋರ್ಡ್ಗಳು ಹಾಕಿದರೆ ಅದರಲ್ಲಿ ಒಂದೇ ಒಂದು ಕನ್ನಡದ ನಾ ಅಕ್ಷರಗಳಿಲ್ಲ ಅದರಲ್ಲಿ. ಅದನ್ನು ಫಸ್ಟ್ ಇದಕ್ಕಿಂತ ಮುಂಚೆನೇ ನಾನು ಅವರಿಗೆ ಎರಡು ಮೂರು ತಿಂಗಳು ಮುಂಚೆನೇ ಆ, ಖುದ್ದಾಗೂ ಹೇಳಿದ್ದು ಮತ್ತು ದೂರವಾಣಿ ಮುಖಾಂತರ ಕಾ- ಮಾಹಿತಿ ಮಾಹಿತಿಯನ್ನು ನೀಡಿದ್ದು. ಅದಕ್ಕೆ ಇವತ್ತುವರೆಗೆ ಅವ್ರಿಗೆ ಏನು ನೀಡಲಿಲ್ಲ. ಈಗ ನಿನ್ನೆ ಏನೋ ನಾವು ಕ- ಇದ್ರ ಬಗ್ಗೆ ಹೋರಾಟ ಮಾಡ್ತೀವಿ ಅಂತೇಳಿ ಗೊತ್ತಾದಂಗೆ ನಿನ್ನೆ ಒಂದು ನ್ಯೂಸ್ ಕೊಟ್ಟಿದ್ದಾರೆ. ಇವತ್ತು ಹೇ- ಹೇಳಿದ್ದೀನಿ, ಎಲ್ಲರ ಜೊತೆ ಮಾತಾಡ್ತೀನಿ ಅಂತ. ನಾವು ಅದನ್ನ ಇದು ಮಾಡೋದಿಲ್ಲ. ಏನು ಈ ತಿಂಗಳು ಇಪ್ಪತ್ತೈದನೇ ತಾರೀಕುವರೆಗೆ ಅವರಿಗೆ ಗಡುವು ಕೊಡ್ತೀವಿ. ಅಷ್ಟರೊಳಗೆ ಪ್ರತಿಯೊಂದು ಎಲ್ಲ ಬೋರ್ಡ್ಗಳು ಅಷ್ಟೇ, ಏನು ಅರವತ್ತು ಪರ್ಸೆಂಟ್ ಕನ್ನಡದಲ್ಲಿ ಆಗಬೇಕು, ಅದನ್ನು ಕಡ್ಡಾಯ ಮಾಡಲೇಬೇಕು. ಇಲ್ಲದಿದ್ದಲ್ಲಿ ಮುಂದಿನ ದಿನದಲ್ಲಿ ಪಟ್ಟ ಪುರಸಭೆ ಮುಂಭಾಗ ಉಗ್ರ ಪ್ರತಿಭಟನೆ ಮಾಡ್ತೀವಿ, ಹೋರಾಟ ಮಾಡ್ತೀವಿ ಅಂತ ಈ ಮೂಲಕ ಎಚ್ಚರಿಕೆ ನೀಡ್ತಾ ಇದ್ದೀನಿ.
ಇದೇ ಸಂದರ್ಭ ಪುರಸಭೆ ಅಧಿಕಾರಿ ಉದಯ್ ಕುಮಾರ್ ಮೂಲಕ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಲಾಯಿತು. ಪ್ರತಿಭಟನೆಯಲ್ಲಿ ವೇದಿಕೆಯ ಜಿಲ್ಲಾ ಉಪಾಧ್ಯಕ್ಷ ದಿನೇಶ್, ತಾಲೂಕು ಘಟಕದ ಗೌರವ ಅಧ್ಯಕ್ಷ ವಿಎಸ್ ರಾಜಶೇಖರ್, ಉಪಾಧ್ಯಕ್ಷರುಗಳಾದ ಚಂದ್ರು ಫಯಾಜುದ್ದೀನ್, ಮುಖಂಡರಾದ ರೊನಾಲ್ಡೋ, ಧನರಾಜ್, ಗಣೇಶ್, ನವೀನ್, ಆನಂದ್ ಕುಮಾರ್, ಶಿವಕುಮಾರ್, ಸೋಮವಾರಪೇಟೆ ಘಟಕದ ಉಪಾಧ್ಯಕ್ಷ ಚಂದ್ರು, ನಗರಾಧ್ಯಕ್ಷ ಮಂಜುನಾಥ್, ಜಿಲ್ಲಾ ಸಂಚಾಲಕ ಬಿವಿ ರವಿ, ಮಹಿಳಾ ಘಟಕದ ರಾಜ್ಯ ಸಂಚಾಲಕಿ ದೀಪಾ ಪೂಜಾರಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸಂಧ್ಯಾ ಗಣೇಶ್ ಮತ್ತಿತರರು ಹಾಜರಿದ್ದರು.